ಗುಡ್ ಮಾರ್ನಿಂಗ್ ವಿದ್ಯಾರ್ಥಿಗಳೇ. ಇವತ್ತಿನ ತರಗತಿಯಲ್ಲಿ ಸೆಕೆಂಡ್ ಯೂನಿಟ್ನ ಸೆಕೆಂಡ್ ಕಾನ್ಸೆಪ್ಟ್ನ ಸ್ಟಾರ್ಟ್ ಮಾಡೋಣ. ವಿದ್ಯಾರ್ಥಿಗಳೇ, ಕುಟುಂಬ ಮತ್ತು ಶಾಲೆಯಲ್ಲಿ ಸಾಮಾಜೀಕರಣ, ಉದ್ಯೋಗ ಮತ್ತು ಸ್ಥಾನವನ್ನು ಗುರುತಿಸಿಕೊಳ್ಳುವಿಕೆ, ರೈತ ವಿಜ್ಞಾನಿ ಇತ್ಯಾದಿ ಮಹಿಳೆಯರು ಹೆಚ್ಚಾಗಿ ಕಂಡುಬಂದ ಕ್ಷೇತ್ರಗಳಲ್ಲಿ ಗುರುತಿಸುವಿಕೆ, ಸಮಾಜದಲ್ಲಿ, ಮಾಧ್ಯಮದಲ್ಲಿ, ಸಾಹಿತ್ಯದಲ್ಲಿ ಹೆಣ್ಣು ಮಕ್ಕಳನ್ನು ಮತ್ತು ಮಹಿಳೆಯರನ್ನು ಕುರಿತು ಬಿಂಬಿಸುವಿಕೆ ಅಂದರೆ ಪಡಿಯಚ್ಚು. ಪ್ರತಿಯೊಂದು ಜೀವಿಯು ಸಮಾಜ ಜೀವಿ. ಆತ ಸಮಾಜದಲ್ಲಿ ಹುಟ್ಟಿ ಸಮಾಜದಲ್ಲಿ ಬೆಳೆದು ಸಮಾಜದಲ್ಲಿ ಮಣ್ಣಾಗುವನು. ಆದರೆ ಒಬ್ಬ ವ್ಯಕ್ತಿಯನ್ನು ಸಮಾಜದ ಸಾಮಾಜಿಕ ಸನ್ನಿವೇಶಗಳಿಗೆ ಹೊಂದಿಕೊಂಡು ಆತನನ್ನು ಸಮಾಜ ಜೀವಿಯನ್ನಾಗಿಸುವಲ್ಲಿ ಕುಟುಂಬ, ಶಾಲೆ, ಆತನ ಸುತ್ತಲಿನ ಪರಿಸರಾತ್ಮಕ ಅಂಶಗಳು ಪರಿಸರಾತ್ಮಕ ಅಂಶಗಳು ಪ್ರಭಾವ ಬೀರುತ್ತವೆ. ಆದರೂ ಸಮಾಜದಲ್ಲಿನ ಒಂದು ಲಿಂಗವಾದ ಮಹಿಳೆಯನ್ನು ಸಾಮಾಜಿಕ ಸ್ಥಳದ ಅಡಿಗೆ ತಳ್ಳುವ ಪ್ರಯತ್ನವಾಗಿದೆ. ಈ ಪ್ರಯತ್ನದ ಛಲವಾಗಿ ಹಲವು ಕ್ಷೇತ್ರಗಳಲ್ಲಿ ಮಹಿಳೆಯ ಸಾಧನೆಗಳು ಎಲೆಮರೆ ಕಾಯಿಯಂತಾಗಿವೆ. ಜೊತೆಗೆ ಸಮಾಜದಲ್ಲಿ ಕ್ಷಣ ಮಾತ್ರದಲ್ಲಿ ಮಾಹಿತಿ ಪ್ರಸರಿಸುವ ಮಾಧ್ಯಮಗಳು ಅಂತಹ ಹೆಣ್ಣನ್ನು ಬಿಂಬಿಸುತ್ತಿರುವ ಪರಿಯೂ ಪ್ರಧಾನ ಸಮಾಜವೇ ತಲೆ ತಗ್ಗಿಸುವಂತಿದೆ. ಆದರೂ ಪ್ರತಿಯೊಬ್ಬ ವ್ಯಕ್ತಿಗೆ ಪ್ರತಿಯೊಂದು ಪ್ರತಿಯೊಬ್ಬ ವ್ಯಕ್ತಿಗೂ ಅಥವಾ ಲಿಂಗಕ್ಕೆ ಸಾಮಾಜೀಕರಣ ಹೊಂದುವುದು ಒಂದು ಅವಶ್ಯಕತೆಯಾಗಿದೆ. Socialisation in family and at school. ಕುಟುಂಬ ಮತ್ತು ಶಾಲೆಯಲ್ಲಿ ಸಾಮಾಜೀಕರಣ. ವ್ಯಕ್ತಿಯ ಹುಟ್ಟು ಸಮಾಜದಲ್ಲಿ, ಮಗು ಹುಟ್ಟಿನಿಂದ ಸಾಯುವವರೆಗೂ ಸಮಾಜದಲ್ಲಿ ಬಾಳಿ ಬದುಕಬೇಕು. ಅಂದರೆ ಸಮಾಜವನ್ನು ಬಿಟ್ಟು ವ್ಯಕ್ತಿ ಬಾಳಲಾರ. ವ್ಯಕ್ತಿ ತನ್ನ ಜೀವನವನ್ನು ಉತ್ತಮಗೊಳಿಸುವುದರೊಂದಿಗೆ ಸಮಯವನ್ನು ಅಭಿವೃದ್ಧಿಯತ್ತ ಸಾಗಿಸುವುದು ಅವನ ಪರಮಕರ್ತವ್ಯ. ಜೀವಿಯನ್ನು ಸಮಾಜ ಜೀವಿಯನ್ನಾಗಿ, ವ್ಯಕ್ತಿಯನ್ನು ಸಾಮಾಜಿಕ ವ್ಯಕ್ತಿಯನ್ನಾಗಿ ಬದಲಿಸಲು ಹುಟ್ಟಿನಿಂದ ಅಂತ್ಯದವರೆಗೆ ನಡೆಯುವ ಒಂದು ನಿರಂತರ ಪ್ರಕ್ರಿಯೆಯನ್ನು ಸಾಮಾಜೀಕರಣ ಅಂತ ಹೇಳ್ತೀವಿ. ನಾವು ಹೇಳಿದಂತೆ ಮಾಡು, ನಾವು ಮಾಡಿದಂತೆ ಮಾಡಬೇಡ ಎಂದು ನಾವು ಎಷ್ಟೇ ಸೂಚನೆಗಳನ್ನು ನೀಡಿದರೂ ಚಿಕ್ಕ ಮಕ್ಕಳು ತಮ್ಮ ಮಾತಾಪಿತೃಗಳನ್ನು ಇಲ್ಲವೇ ಗಣನೀಯ ಇತರರನ್ನು ತಮ್ಮ ವರ್ತನೆಗೆ ಮಾದರಿಯನ್ನಾಗಿ ಸ್ವೀಕರಿಸುತ್ತಾರೆ. ಒಬ್ಬ ವ್ಯಕ್ತಿಯ ವರ್ತನೆಯ ಒಂದು ಮಾದರಿಯಾಗುವುದನ್ನು ಮಾತ್ರ ಮಾದರೀಕರಣ ಎನ್ನಬಹುದು. ಚಿಕ್ಕ ಮಕ್ಕಳು ಹಲವಾರು ಸಂಗತಿಗಳನ್ನು ಪಾತ್ರ ಮಾದರಿ ಮೂಲಕ ಕಲಿತುಕೊಳ್ಳುವ ಒಂದು ಸಾಮಾಜಿಕ ಕ್ರಿಯೆಯನ್ನು ಸಾಮಾಜೀಕರಣ ಅಂತ ಹೇಳ್ತೀವಿ. ಅಂದರೆ ಚಿಕ್ಕ ಮಕ್ಕಳು ಪಾತ್ರದ ಮುಖಾಂತರ ಯಾವುದಾದರೂ ಒಂದು ಸನ್ನಿವೇಶವನ್ನು ಕಲಿತುಕೊಳ್ಳುವುದನ್ನು ಸಾಮಾಜೀಕರಣ ಅಂತ ಹೇಳ್ತೀವಿ. ನೋಡಿ, ಚಿಕ್ಕ ಮಕ್ಕಳು ದೊಡ್ಡವರು ಎಲ್ಲರೂ ಸೇರಿ ಇಲ್ಲಿ ಕುಣಿತಾ ಇದ್ದಾರೆ. ಇದೇ ಸೋಷಿಯಲೈಸೇಷನ್. ಸಮಾಜದಲ್ಲಿ ಚಿಕ್ಕವರು, ದೊಡ್ಡವರು, ಪುರುಷರು, ಸ್ತ್ರೀಯರು ಎಲ್ಲರೂ ಸಹ ಏನಾಗ್ತಾ ಹೋಗ್ತೀವಿ, ಬೆರೀತಾ ಹೋಗ್ತೀವಿ. ತಾಯಿಯ ಗರ್ಭದಿಂದ ಹೊರಬಂದ ಪ್ರಪಂಚಕ್ಕೆ ಬಂದ ಮಗುವು ತನ್ನ ಅಗತ್ಯಗಳನ್ನು ಪೂರೈಸಿಕೊಳ್ಳಲು, ತನ್ನನ್ನು ಇತರರೊಂದಿಗೆ ಗುರುತಿಸಿಕೊಳ್ಳಲು ಯತ್ನಿಸುತ್ತಾನೆ. ಸಮಾಜದಲ್ಲಿ ಮಗುವು ಶೈಶಾವಸ್ಥೆ, ಬಾಲ್ಯಾವಸ್ಥೆ, ಪ್ರೌಢಾವಸ್ಥೆ, ಯೌವನಾವಸ್ಥೆಗಳಿಗೆ ಅನುಗುಣವಾಗಿ ತನ್ನ ವರ್ತನೆಗಳನ್ನು, ಆದರ್ಶಗಳನ್ನು ಅಳವಡಿಸಿಕೊಂಡು ಹೋಗುವ ಕ್ರಿಯೆಯನ್ನು ಸಾಮಾಜೀಕರಣವೆನ್ನಬಹುದು. ಸಮಾಜ ಅಥವಾ ಶಾಲಾ ಸನ್ನಿವೇಶದಲ್ಲಿ ವ್ಯಕ್ತಿ ತನ್ನ ಅಗತ್ಯತೆಗಳಿಗೆ ಅನುಗುಣವಾಗಿ ಸಮಾಜ ಜೀವನಕ್ಕೆ ಹೊಂದಿಕೊಳ್ಳುತ್ತಾನೆ. ಸಾಮಾಜೀಕರಣಗೊಳಿಸುವಲ್ಲಿ ಸಮಾಜ, ಸಂಘ ಸಂಸ್ಥೆಗಳು, ಶಾಲೆ ಪ್ರಮುಖ ಸ್ಥಳಗಳಾಗಿವೆ. ಸಾಮಾಜೀಕರಣವು ಮಾನವನಿಗೆ ಸ್ವಸಾಮರ್ಥ್ಯದಿಂದ ವೈಯಕ್ತಿಕವಾಗಿ, ಕುಟುಂಬದಿಂದ ಸಾಮೂಹಿಕವಾಗಿ ಮಾನವನಿಗೆ ಲಭ್ಯವಾಗುತ್ತದೆ.
ಮಾನವ ತನ್ನ ಸಮಾಜದಲ್ಲಿ ಉತ್ತಮ ಸ್ಥಿತಿಯಲ್ಲಿ ಬಾಳ್ವೆ ನಡೆಸಬೇಕಾಗುತ್ತದೆ. ಸೂಕ್ತ ಅಂತರ್ ಕಾರ್ಯಾಚರಣೆಗಳೊಂದಿಗೆ ಕೆಲವು ನೀತಿ ನೀತಿ ನಿಯಮಗಳನ್ನು ಸಹ ಅನುಸರಿಸಬೇಕಾಗುತ್ತದೆ. ಪ್ರತಿಯೊಂದು ಸಮಾಜಕ್ಕೂ ತನ್ನದೇ ಆದ ಸಂಸ್ಕೃತಿಯ ಪರಂಪರೆ, ಆಚಾರ ವಿಚಾರ, ಧರ್ಮ, ಮೌಲ್ಯಗಳು, ಕಾನೂನು ಕಟ್ಟಳೆಗಳು ಇರುವುದು ಸಹಜದ ಸಂಗತಿಯಾಗಿದೆ ಸಹಜವಾದ ಸಂಗತಿಯಾಗಿದೆ. ಸಮಾಜಕ್ಕೆ ಸೇರಿದ ಪ್ರತಿಯೊಬ್ಬ ಸದಸ್ಯನು ತನ್ನ ಆಸೆ ಆಕಾಂಕ್ಷೆಗಳನ್ನು, ಹಿತಾಸಕ್ತಿಗಳನ್ನು, ಅವಶ್ಯಕತೆಗಳನ್ನು ಪೂರೈಸಿಕೊಳ್ಳಲು ಪ್ರಯತ್ನಿಸುತ್ತಾನೆ. ಸಮಾಜದಲ್ಲಿ ಇರುವ ಎಲ್ಲರ ಸುಖ ದುಃಖ ಚಿಂತಿಸುವ ಹೊಣೆ ಸಮಾಜಕ್ಕೆ ಇದೆ. ಸಮಾಜ ಜೀವಿಗಳ ಕರ್ತವ್ಯವು ಪ್ರತಿಯೊಬ್ಬನ ಕರ್ತವ್ಯವಾಗಿದೆ. ವ್ಯಕ್ತಿಯ ಸಮ್ ವ್ಯಕ್ತಿ ಸಮಾಜದ ಸದಸ್ಯನಾಗಿ ತನ್ನ ಚಿಂತನೆಗಳೊಂದಿಗೆ ಸಮಾಜದ ಚಿಂತನೆಗಳನ್ನು ಮಾಡಬೇಕಾಗುತ್ತದೆ. ಅಂತಹ ವ್ಯಕ್ತಿಯು ಸಮಾಜಕ್ಕೆ ಅನ್ವಯವಾಗುವಂತಹ ರೀತಿ ನೀತಿಗಳನ್ನು ಕಲಿಯಬೇಕಾಗುತ್ತದೆ. ಇಂತಹ ಕಲಿಕೆಯೇ ಸಾಮಾಜೀಕರಣ. ಸಾಮಾಜೀಕರಣವು ಕೆಲವೇ ಕೆಲವು ದಿನಗಳಲ್ಲಿ ಉಂಟಾಗುವುದಿಲ್ಲ. ಮಂತ್ರಿಸಿದರೆ ಮಾವಿನಕಾಯಿ ಉದುರುವುದಿಲ್ಲ ಎಂಬಂತೆ ಆಗುವುದಿಲ್ಲ. ಅದು ಅವನಲ್ಲಿ ಹುಟ್ಟಿನಿಂದ ಸಾಯುವವರೆಗೂ ಒಂದಲ್ಲ ಒಂದು ವಿಧದಲ್ಲಿ ವಿವಿಧ ಮಾಧ್ಯಮಗಳ ಮೂಲಕ, ಜನಸಂಪರ್ಕದಿಂದ ಮೂಲಕ, ಸ್ವಸಾಮರ್ಥ್ಯದಿಂದ, ಜ್ಞಾನದಿಂದಾಗುವ ನಿರಂತರ ಪ್ರಕ್ರಿಯೆಯಾಗುತ್ತದೆ. ವ್ಯಕ್ತಿಗಳನ್ನು ಅವರವರ ಸಮಾಜಕ್ಕೆ ಅನುಸಾರವಾಗಿ ತಯಾರಿಸುವ, ರೂಪಿಸುವ ವಿಚಾರವೇ ಸಾಮಾಜೀಕರಣವಾಗಿದೆ. ಸಮಾಜ ಪರಿವರ್ತನಾಶೀಲವಾದದ್ದು. ಪರಿವರ್ತನೆಯ ಪ್ರಕ್ರಿಯೆ ಇಲ್ಲದೆ ಸಮಾಜ ಮುಂದುವರಿಯುವುದು ಸಾಧ್ಯವಿಲ್ಲ. ಪರಿವರ್ತನಾ ಸಮಾಜದಲ್ಲಿ ವ್ಯಕ್ತಿ ಪರಿವರ್ತನೆಗೊಂಡು ಸಮಾಜಕ್ಕೆ ಅನುಗುಣವಾಗಿ ಸಂಸ್ಕೃತಿಯನ್ನು ರೂಢಿಸಿ ಬಾಳ್ವೆ ಮಾಡಲು ಅನುವಾಗುವ ಪ್ರಕ್ರಿಯೆಯೇ ಸಾಮಾಜೀಕರಣ ಎಂದು ಹೇಳಬಹುದು. ಇದರ ಡೆಫಿನೇಷನ್ ನೋಡೋದಾದರೆ, ವ್ಯಾಖ್ಯಾನಗಳು. ಸಾಮಾಜೀಕರಣ ಎಂಬ ಪರಿಕಲ್ಪನೆಗೆ ಸರ್ವಸಾಮಾನ್ಯವಾದ ವ್ಯಕ್ತಿಗಳಿಲ್ಲ ಅಥವಾ ವ್ಯಾಖ್ಯೆಗಳಿಲ್ಲ. ಸಾಮಾಜಿಕ ಸಮಾಜ ಸಮಾಜಶಾಸ್ತ್ರಜ್ಞರು, ಚಿಂತಕರು, ಶಿಕ್ಷಣ ತಜ್ಞರು ಕೆಲವೊಂದು ವ್ಯಾಖ್ಯೆಗಳನ್ನು ನೀಡಿದ್ದಾರೆ. ಸಾಮಾನ್ಯ ಅರ್ಥದಲ್ಲಿ ಸಾಮಾಜೀಕರಣವೆಂದರೆ ಮಾನವನನ್ನು ಮಾನವನಾಗಿ ಮೃಗು ಅಂದರೆ ಪ್ರಾಣಿ ಥರ ಇರುವಂತಹ ಮನೋಭಾವನೆಯನ್ನು ತೆಗೆದುಹಾಕಿ ಕಚ್ಚಾ ಮನುಷ್ಯರನ್ನು ಶುದ್ಧ ಮನುಷ್ಯರನ್ನಾಗಿ ಪರಿವರ್ತಿಸುವ ಕ್ರಿಯೆಯೇ ಸಾಮಾಜೀಕರಣ ಕ್ರಿಯೆ ಆಗಿರುತ್ತದೆ. ಸಾಮಾಜೀಕರಣದಿಂದ ಮಾನವನು ತಾನು ಮುಂದೆ ಸೇರಬಹುದಾದ ಸಮಾಜದಲ್ಲಿ ಉತ್ತಮ ರೀತಿಯಲ್ಲಿ ಬಾಳ್ವೆ ನಡೆಸಲು, ಸಂಸ್ಕೃತಿಯ ವಿಚಾರಗಳನ್ನು ತಿಳಿಯಲು, ಸಮಾಜದ ಒಪ್ಪು ತಪ್ಪುಗಳನ್ನು ವಿಮರ್ಶೆ ಮಾಡಲು ಸಾಧ್ಯವಾಗುತ್ತದೆ. ಸಾಮಾಜಿಕ ಮನೋತಜ್ಞರ ಪ್ರಕಾರ ಸಾಮಾಜಿಕ ಬೆಳವಣಿಗೆಯೇ ಸಾಮಾಜೀಕರಣ ಎಂದಿದ್ದಾರೆ. ಕುಕ್ರವರ ಪ್ರಕಾರ ಸಾಮಾಜೀಕರಣವು ಭಾವನೆಯನ್ನು ಒಳಗೊಂಡ ವಿದ್ಯಾರ್ಥಿಗಳಲ್ಲಿ ಸಹೋದರತ್ವ ಅಥವಾ ಒಟ್ಟಾಗಿ ಕೆಲಸ ಮಾಡಲು ಕೃತಿಗಳನ್ನು ಬೆಳೆಸುವ ಸಾಮರ್ಥ್ಯವೇ ಸಾಮಾಜೀಕರಣ ಅಂತ ಹೇಳಿದ್ದಾರೆ. ಇದೇ ರೀತಿ ಬೇಕಾದಷ್ಟು ಜನ ಶಿಕ್ಷಣ ತಜ್ಞರು ಬೇಕಾದಷ್ಟು ರೀತಿ ಹೇಳಿದ್ದಾರೆ. ನಿಮಗೆ ಯಾವುದು ಸುಲಭ ಅದನ್ನು ಯಾವುದಾದ್ರೂ ಒಂದು ಎರಡನ್ನು ತಿಳ್ಕೊಳ್ಳಿ. ಒಟ್ಟಾರೆಯಾಗಿ ಸಾಮಾಜೀಕರಣವು ಜೈವಿಕ ಅಂಗಾಂಶಗಳ ಮಾನವೀಕರಿಸಿದ ಅಸ್ತಿತ್ವವನ್ನು ಗುರುತಿಸುವಂತೆ ಮಾಡಿ ವರ್ತನೆಯನ್ನು ಶಿಸ್ತು ಕ್ರಮಬದ್ಧತೆಗೆ ಒಳಪಡಿಸಲು, ಆದರ್ಶ ಉತ್ತಮ ಮೌಲ್ಯಗಳನ್ನು ಗಳಿಸಲು ಅನುಭವವಾಗುವ ಸಾಮರ್ಥ್ಯವನ್ನು, ಉತ್ತಮ ಮೌಲ್ಯಗಳನ್ನು ಗಳಿಸಲು ಬೇಕಾಗುವಂತಹ ಸಾಮರ್ಥ್ಯಗಳನ್ನು ಪಡೆದುಕೊಳ್ಳುವಂತೆ ಮಾಡುತ್ತದೆ. ವ್ಯಕ್ತಿತ್ವವನ್ನು ವ್ಯಕ್ತಿತ್ವವನ್ನು ರೂಪಿಸುವಲ್ಲಿ ಸಾಮಾಜೀಕರಣವು ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತದೆ. ಸಾಮಾಜೀಕರಣವು ಮಾನವರನ್ನು ಸಮಾಜ ಜೀವಿಯನ್ನಾಗಿ ಪರಿವರ್ತಿಸುತ್ತದೆ. ವ್ಯಕ್ತಿತ್ವ ವಿಕಾಸಕ್ಕೆ, ಶಿಸ್ತುಬದ್ಧ ಜೀವನಕ್ಕೆ, ಸಮಾಜದ ಅಗತ್ಯತೆಗೆ ಅನುಗುಣವಾಗಿ ವಿಭಿನ್ನ ಪಾತ್ರಗಳ ನಿರ್ವಹಣೆಗೆ, ಕೌಶಲಗಳ ಬೆಳವಣಿಗೆಗೆ ಜ್ಞಾನ ನೀಡುತ್ತದೆ ಹಾಗೂ ಸಮಾಜದ ನಿರ್ಮಾಣಕ್ಕೆ ಸಹಕಾರಿಯಾಗಿ ಭವಿಷ್ಯ ಸಮಾಜ ಹರಿಕಾರನಾಗಿ ಶಿಕ್ಷಣದ ಜೊತೆ ಕಾರ್ಯನಿರ್ವಹಿಸುವ ಕೆಲಸವನ್ನು ಸಹ ಮಾಡುತ್ತದೆ.
ಸಮಾಜೀಕರಣದ ಪ್ರಕ್ರಿಯೆ, ಪ್ರೊಸೆಸ್ ಆಫ್ ಸೋಷಿಯಲೈಸೇಷನ್ ಹೇಗೆ ನಡೆಯುತ್ತೆ ಅಂದರೆ, ಸಮಾಜೀಕರಣ ಒಂದು ನಿರಂತರ ಪ್ರಕ್ರಿಯೆಯಾಗಿದೆ. ಸಮಾಜೀಕರಣವು ವ್ಯಕ್ತಿಯನ್ನು ಸಾಮಾಜಿಕ ಪ್ರಪಂಚಕ್ಕೆ ತೊಡಗಿಸುವ ಒಂದು ಸಾಮಾಜಿಕ ಜೀವನಕ್ಕೆ ಅನುಗೊಳಿಸುವ ಒಂದು ಪ್ರಕ್ರಿಯೆಯಾಗಿದೆ. ಪ್ರತಿಯೊಬ್ಬ ವ್ಯಕ್ತಿಯು ಇತರರೊಂದಿಗೆ ಹಂಚಿಕೊಂಡ ಇರದೆ ಬೇಕಾದ ಸಂಸ್ಕೃತಿಯ ಬೋಧನಾ ಪ್ರಕ್ರಿಯೆಯಾಗಿದೆ. ಸಮಾಜೀಕರಣವು ಸಾಮಾಜಿಕ ಕಲಿಸುವಿಕೆ ಆಗಿದೆ ವಿನಃ ಆಗಾಗ್ಗೆ ಮಾತ್ರ ನಡೆಯುವಂತಹ ಕ್ರಿಯೆಯಲ್ಲ. ನಾವು ಕಲಿಯುತ್ತಾ ಹೋದಂತೆ ಹೆಚ್ಚು ಹೆಚ್ಚು ವಿವರಗಳನ್ನು ಕಲಿಸುತ್ತದೆ ಎಂದು ತಿಳಿಯುತ್ತೇವೆ. ಸಾಮಾಜಿಕ ಕಲಿಕೆಯಲ್ಲಿ ಪರಿಪಕ್ವತೆಯನ್ನು ಯಾರೂ ಸಾಧಿಸಲಾರರು. ಹಾಗೆಯೇ ನಮ್ಮ ಜೀವನದ ಯಾವುದೇ ಹಂತದಲ್ಲೂ ಅದು ನಿಲ್ಲದೆ ಮುಂದುವರಿಯುವುದು. ಮಾನವನು ತನ್ನ ಜೀವಿತದ ಬೇರೆ ಬೇರೆ ಹಂತದಲ್ಲಿ ಬೇರೆ ಬೇರೆ ಸಮೂಹಗಳಿಗೆ ಸೇರಬೇಕಾಗುತ್ತದೆ. ಈ ಸಮೂಹಗಳು ಬದಲಾದಂತೆ ಆತನ ನಡವಳಿಕೆಯೂ ಸಹ ಬದಲಾಗುತ್ತದೆ. ಎಂದರೆ ಹೊಸ ಸಮೂಹವೊಂದಕ್ಕೆ ನಾವು ಸೇರಬೇಕಾಗುತ್ತದೆ. ಆ ಸಮೂಹದ ರೀತಿ ನೀತಿಗಳನ್ನು, ನಡತೆಯ ಕ್ರಮಗಳನ್ನು ಕಲಿಯುವುದು ಅನಿವಾರ್ಯವಾಗುವುದು. ಅಲ್ಲದೆ ನಾವು ಯಾವುದೇ ಒಂದು ನಿರ್ಲಕ್ಷ್ಯ ಅಥವಾ ನಿರ್ದಿಷ್ಟ ಸಾಮಾಜಿಕ ಪಾತ್ರದಲ್ಲಿಯೂ ಜೀವಮಾನ ಪರ್ಯಂತ ಯಾವುದೂ ಇಲ್ಲ. ಇದು ನಮ್ಮ ಪಾತ್ರಗಳನ್ನು ಬದಲಿಸುತ್ತಾ ಹೋಗುತ್ತದೆ. ಹೊಸ ಪಾತ್ರಗಳನ್ನು ನಿರ್ವಹಿಸುತ್ತೇವೆ, ಹಳೆಯದನ್ನು ಕೈಬಿಡುತ್ತೇವೆ, ಇಲ್ಲದೆ ಮಾರ್ಪಾಡು ಮಾಡಿಕೊಳ್ಳುತ್ತೇವೆ. ಶಿಶುವಿನ ಸ್ಥಿತಿಯಿಂದ ಕಿಶೋರಾವಸ್ಥೆಗೆ, ನಂತರ ಪ್ರೌಢಾವಸ್ಥೆಯಿಂದ ವೃದ್ಧಾಪ್ಯದವರೆಗೆ ಹಾಗೂ ಸಾವಿನ ಅಂಚಿನವರೆಗೆ ನಾವು ಬೇರೆ ಬೇರೆ ಪಾತ್ರಗಳನ್ನು ನಿರ್ವಹಿಸುತ್ತೇವೆ. ಪ್ರತಿಯೊಂದು ಪಾತ್ರಕ್ಕೂ ಬೇರೆ ಬೇರೆಯದೇ ಆದ ನಡತೆಯ ಕ್ರಮವಿದ್ದು ಅದನ್ನು ನಾವು ಆಯಾ ಪಾತ್ರ ನಿರ್ವಹಿಸುವಾಗ ಕಲಿತುಕೊಂಡು ನಡೆಯಬೇಕಾಗುವುದು. ಸಮಾಜೀಕರಣದ ಪ್ರಕ್ರಿಯೆಯಲ್ಲಿ ಬಾಲ್ಯಾವಸ್ಥೆ ಮತ್ತು ಪ್ರೌಢಾವಸ್ಥೆಯಲ್ಲಿ ದೊರಕುವಿನಂತೆ ನಡೆಯುತ್ತದೆ. ಅಂದರೆ ಕೆಲವು ಪಾಯಿಂಟ್ಸ್ಗಳಿದೆ. ಅಂದರೆ ಆರಂಭದ ನಟನೆ ಅಥವಾ ವರ್ತನೆ ಇರ್ಬೋದು, ಸನ್ನಿವೇಶದ ಗ್ರಹಣ ಇರ್ಬೋದು, ಪ್ರಚೋದನೆಗೆ ವಿರುದ್ಧವಾದ ವ್ಯಕ್ತಿಯ ವರ್ತನೆ ಇರ್ಬೋದು. ಇದನ್ನು ಮುಂದಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಇವತ್ತಿಗೆ ಇಷ್ಟು ಸಾಕು. Thank you, thank you very much.